ಸಾಗರವನ್ನು ದಾಟಲು ಅಶಕ್ತರು ನಾವು. ಕರ್ಮ ಅನುಭವಿಸಿ ನನ್ನ ಗತಿಯೇನು, ನಮ್ಮ ಗತಿಯೇನು? ಹೀಗೆ ಗುರುಗಳಿಕೊಂಡು ರಾಜನು ಸುಮ್ಮನಾದನು. ಯಾವ ಲೋಕಕ್ಕೆ ಹೋಗುವೆನು, ಎಂಥ ನ- ನರಕದಲ್ಲಿ ಬೀಳುವೆನು? ಗುರು ಪುತ್ರ ಪ್ರಾಪ್ತಿಗಾಗಿ ಯಾವ ಉಪಾಯವಿದೆ? ರಾಜನ ಮಾತನ್ನು ಕೇಳಿ ಗುರುಗಳು ಮಾತಾಡುತ್ತಾರೆ. ರಾಜನ್, ಯಜ್ಞವನ್ನು ಮಾಡು, ಅದರಿಂದ ಪುತ್ರ ಪ್ರಾಪ್ತಿಯಾಗುವುದು. ಗುರುವಿನ ಆಜ್ಞೆಯಂತೆ ಮನಿಸಿ ಯಜ್ಞಕ್ಕಾಗಿ ಭೂಮಿಯನ್ನು ಶೋಧಿಸಿದರು. ಬ್ರಾಹ್ಮಣರ ಮಂತ್ರಪೂರ್ವಕ ಬ್ರಾಹ್ಮಣರ ರಂಟೆಯಿಂದ ಭೂಮಿಯನ್ನು ಶೋಧಿಸುತ್ತಿರಲು ಅಲ್ಲಿ ಪದ್ಮವನ್ನು ನೋಡಿದನು. ಸಾವಿರ ಪಕ್ಕಗಳಿಂದ ಪಕ್ವಗಳಿಂದ ಯುಕ್ತವಾದ ಕಮಲವನ್ನು ನೋಡಿ ಆಶ್ಚರ್ಯಪಟ್ಟು ಆ ಪಕ್ಕಗಳಿಗೆ ಅರಳಲು ಅದರಲ್ಲಿ ಲಕ್ಷ್ಮೀದೇವಿಯನ್ನು ನೋಡಿ ಸಂತೋಷ ಸಂತೋಷ ಚಿತ್ತನಾದನು. ದೇವರು ಕೊಟ್ಟೆನೆಂದು ಆ ಹೆಣ್ಣು ಕೂಸನ್ನು ಎತ್ತಿಕೊಂಡು ಅಂತಃಕರಣದಿಂದ ತುಂಬಿದವನಾಗಿ ದೇವರ ಮಾಯೆಂದು ತಿಳಿಯಲಾರೆರು, ಯಾವಳಿಗೆ ಕೊಡಬೇಕು ಆ, ಕೊಡಬೇಕು ಹೀಗನ್ನಷ್ಟರಲ್ಲಿ ಆ ಮಹಾ ಆ ಮಹಾ ಭಾಗ್ಯಶಾಲಿನಿಯೇ, ನಿನಗೆ ಅಖಂಡ ಪುಣ್ಯ ಕೊಡುವಳಾದ ಇವಳು ನಿನ್ನ ಮಗಳೇ, ಜೋಪಾನ ಮಾಡಿ ಮಾಡೆಂದು ಆದ ಆಕಾಶವಾಣಿಯನ್ನು ಕೇಳಿ ಬಹಳ ಸಂತೋಷಗೊಂಡು ಆ ಕೂಸನ್ನು ಹೆಂಡತಿ ಕೊಟ್ಟು ಹೇಳುತ್ತಾನೆ, ಹೇ ಮಂಗಲಿ, ಹ್ಮ್ ಬುದ್ಧಿಶಾಲಿನಿಯೇ ಕೇಳು, ದೇವರ ದಯೆ ಪಾಲಿಸದೆ ಈ ಪುತ್ರಿಯನ್ನು ನನ್ನ ಹೊಟ್ಟೆಯ ಮಗಳಂತೆಯೇ ಜೋಪಾನ ಮಾಡು ಎಂದು ಅವಳ ಕೈಗಿತ್ತು ಅವಳ ಧನ ದಾನ ಧರ್ಮಾದಿಗಳನ್ನು ಮಾಡಿದನು. ಕನ್ಯಾ ಕಾಲ್ಗುಣದಿಂದ ಆಕಾಶರಾಜನ ಪತ್ನಿಯು ಗರ್ಭಿಣಿಯಾದಳು. ರಾಜನು ತನ್ನ ಹೆಂಡತಿಯನ್ನು ಗರ್ಭಿಣಿಯಾದದ್ದನ್ನು ನೋಡಿ ಹೂ ಮುಡಿಸುವ ಕಾರ್ಯವನ್ನು ಮಾಡಿಸಿದನು. ಐದನೇ ತಿಂಗಳ ಶ್ರೀಮಂತವನ್ನು ಮಾಡಿದು ಯಜುರ್ವೇದಾದಿಗಳಿಂದ ಬ್ರಾಹ್ಮಣರಿಂದ ವಿಧಾನಪೂರ್ವಕವಾಗಿ ಮಾಡಿಸಿದನು. ಆಮೇಲೆ ಒಂಬತ್ತು ತಿಂಗಳು ತುಂಬಿ ಹತ್ತನೇ ತಿಂಗಳು ಪ್ರಾಪ್ತವಾಗಲು ಪುತ್ರನನ್ನು ಹೆತ್ತಳು. ಸೂರ್ಯನು ಕನ್ಯಾ ರಾಶಿಯಲ್ಲಿದ್ದಾಗೆ ದಶಮಿ ತಿಥಿ ರೋಹಿಣಿ ನಕ್ಷತ್ರ ಶುಕ್ಲ ಪಕ್ಷದಲ್ಲಿ ಗುರುವಾರ ಸಾಯಂಕಾಲದಲ್ಲಿ ಪುತ್ರ ಪುತ್ರನು ಹುಟ್ಟಿದನೆಂದು ಹೇಳುವವರಿಗೆ ಎಲ್ಲವನ್ನೂ ಕೊಟ್ಟನು. ಎಷ್ಟು ಆಕಳುಗಳನ್ನು, ಅಶ್ವಗಳನ್ನು, ನವಧಾನ್ಯಗಳನ್ನು, ಛತ್ರಚಾಮರಗಳನ್ನು ಬಿಟ್ಟು ಸರ್ವಸ್ವವನ್ನು ದಾನ ಮಾಡಿದನು. ರಾಜನ ರಾಜನು ಸ್ನಾನ ಮಾಡಿ ಸ್ವಸ್ತಿ ವಾಚನವನ್ನು ಮಾಡಿಸಿಕೊಂಡು ಜಾತಕರ್ಮ ಮೊದಲಾದವುಗಳನ್ನು ಮಾಡಿಕೊಂಡನು. ಹನ್ನೆರಡನೇ ದಿನ ಪ್ರಾಪ್ತವಾಗಲು ನಾಮಕರಣವನ್ನು ಮಾಡಿಸಿದನು. ಆ ದಿನ ಬಹಳ ಬ್ರಾಹ್ಮಣರ ಭೋಜನವನ್ನು ಮಾಡಿಸಿದನು. ಋಷಿಗಳು ವಸುದಾನನೆಂದು ಲೋಕದಲ್ಲಿ ಖ್ಯಾತಿಯನ್ನು ಪಡೆಯುತ್ತಾನೆಂದು ಹೇಳಿ ಪ್ರಶ್ನೆ ಮಾಡುತ್ತಾನೆ. ಹೇ ಸೂತನೇ, ಪುತ್ರನ ವೈಭವವನ್ನು ಕೇಳಿದೆವು. ಆ ಅಪ್ರಾಕೃತ ದೇಹಿಯಾದ ಆ ಮಗಳ ಹೆಸರೇನು, ಏನೆಂದು ಇಟ್ಟನು, ನಾವು ಕೇಳಲಿಲ್ಲವಲ್ಲ. ಹಾಗೆ ಸೂತನು ಮಾತನಾಡುತ್ತಾನೆ. ಪದ್ಮದಂತೆ ಅವಯವಗಳು ಇದ್ದರಿಂದ ಪದ್ಮ ಪದ್ಮಾವತಿ ಲಕ್ಷ್ಮೀ ಅವತಾರವಾದ್ದರಿಂದ ಪದ್ಮಾವತಿ ಎಂದು ನಾಮಕರಣವನ್ನು ಮಾಡಿದನು. ಆ ರಮಾಚಂದ್ರ ಸದೃಶರಾಗಿ ಬೆಳೆಯುತ್ತಿರುವ ಮಕ್ಕಳನ್ನು ನೋಡಿ ಮಕ್ಕಳನ್ನು ಕಂಡು ರಾಜನು ಪರಮ ಸಂತೋಷ ಚಿತ್ತನಾದನು. ಆ ರಾಜನ ಪುಣ್ಯವು ದೊಡ್ಡದು. ಮೊದಲು ಮಗಳನ್ನು ಆಮೇಲೆ ಮಗನನ್ನು ಕಂಡನು. ಹೀಗೆ ಸಂತೋಷ ಸಮುದ್ರದಲ್ಲಿ ಕಾಲವು ಕ್ರಮಿಸುತ್ತಿರಲು ಆ ಮಗಳು ಯೌವನಕ್ಕೆ ಬಂದಳು. ದೊಡ್ಡವಳಾದ ಪದ್ಮಾವತಿಯನ್ನು ನೋಡಿ ಮಗಳಿಗೆ ವರವನ್ನು ಹುಡುಕಿದನು. ಎಲ್ಲಿಯೂ ಸಿಗಲಿಲ್ಲ. ಯಾರಿಗೆ ಕೊಡಬೇಕೆಂದು ಚಿಂತೆಯಲ್ಲಿ ಮುಳುಗಿದನು. ಮಗನಿಗೆ ಉಪನಯನವನ್ನು ವಿಪ್ರರಿಂದ ಮಾಡಿಸಿದನು. ಪದ್ಮಾವತಿಯು ಒಂದು ದಿನ ಗೆಳತಿಯರೊಂದಿಗೆ ಹೂಗಳನ್ನು ಆರಿಸುವುದಕ್ಕೆ ವನಕ್ಕೆ ಹೋದಳು. ಕಾಮ ಪ್ರಚೋದನ ಭಯವುಳ್ಳ ವನದಲ್ಲಿ ಪುಷ್ಪಗಳನ್ನೆತ್ತುತ್ತಿದ್ದಳು. ಹಾಗೆ ಜಟಾಧಾರಿಯು ಕಪ್ಪು ಕಪ್ಪುದ ಕರ್ಪೂರದಂತೆ ಕಾಂತಿಯುಳ್ಳವನು ಆದ ನಾರದನು ಬಂದು ಅವಳನ್ನು ನೋಡಿ ಆಶ್ಚರ್ಯ ಮತ್ತು ಗಡಿಬಿಡಿಯಿಂದ, ಹೇ ಗೆಳತಿಯರೇ, ಅವನಾರು ಇಲ್ಲಿಗೇಕೆ ಬಂದಾನು ವಿಚಾರಿಸಿ. ಕನ್ಯೆಯರು ಕೇಳುತ್ತಾರೆ, ಹೇ ಬ್ರಾಹ್ಮಣ, ನೀನು ಯಾರು, ನೀನು ಇಲ್ಲಿಗೇಕೆ ಬಂದಿ? ಅವರ ಮಾತನ್ನು ಕೇಳಿ ನಾರದರೆನ್ನುತ್ತಾನೆ, ನಾನು ನಿಮ್ಮ ಕುಲಗುರು, ಕೈಯನ್ನು ತೋರಿಸು ಮಗಳೇ, ನಿನ್ನ ಲಕ್ಷಣದ ನಿನ್ನ ಲಕ್ಷಣವನ್ನು ಹೇಳುವೆನು. ಪದ್ಮಾವತಿಯು ನಾಚಿಕೆಯಿಂದ ಏನು ಹೇಳುವಿಯಾ ಎನ್ನಲು ನಾರದನು ಅನ್ನುತ್ತಾನೆ, ನಿನ್ನನ್ನು ನಿರ್ಮಲ ಚಿತ್ತಳಾಗಿ ನನ್ನನ್ನು ನಿರ್ಮಲ ಚಿತ್ತಳಾಗಿ ತಂದೆಯಂತೆ ತಿಳಿ. ಹೀಗೆಂದ ಮೇಲೆ ಕೈಯನ್ನು ತೋರಿಸಿ ಸತ್ಯವಾಗಿ ನನ್ನ ನನ್ನ ಲಕ್ಷಣವನ್ನು ಹೇಳೆಂದಳು. ಹಸ್ತವನ್ನು ನೋಡಿ ನಾರದನು ಮುಗುಳು ನಗುತ್ತಾ, ನಿನ್ನ ನಿನಗೆ ಸಾಕ್ಷಾತ್ ರಮಾಪತಿಯೇ ಪತಿಯಾಗುವನು. ಕೈಗಳು ಪದ್ಮಾಕಾರ, ಕಾಲುಗಳು ಸ್ವಸ್ತಿಕ ಚಿಹ್ನಯುಕ್ತವಾದವುಗಳು, ಮುಖದ ಮುಖವು ಚಂದ್ರಮನಂತೆ, ಕಣ್ಣುಗಳು ಕಮಲ ಮೊಗ್ಗೆ ಮೊಗ್ಗು ಎಳೆದ ಹೂವಿನಂತೆ ಶೋಭಿಸುತ್ತದೆ, ಕಪೋಲಗಳು ಕನ್ನಡಿಯಂತೆ, ಹುಬ್ಬು ಬಿಲ್ಲಿನಂತೆ, ಬಾಯು ಕರ್ಪೂರದ ಕರಡಿಗೆಯಂತೆ, ಹಲ್ಲುಗಳು ದಾಳಿಂಬ್ರ ಬೀಜದಂತೆ, ಕೆಳದುಟಿಯು ಕೆಂಪು ಕಮಲದಂತೆ, ನಾಲಿಗೆಯು ಮೃದರ ಮುಂಗುರುಳಿನಿಂದ ಕೂಡಿದ ಹೇಳಲು ಕರೆಗೆ ಶೋಭಿಸುತ್ತದೆ. ಹಣೆಯು ರತ್ನದ ಮಣಿಯಂತೆ, ಕಿವಿಗಳು ಚಕೋಲಿಯಂತೆ, ಮನ್ಮಥನು ನಿರ್ಮಾಣ ಮಾಡುವಳಂತೆ ಬಹು ಕಾಂತಿಯುಕ್ತಳು. ಕಂಠವು ತಾಂಬೂಲ ವಸ್ತು ತಾಂಬೂಲ ಕಾಣುವಷ್ಟು ಪಾರದರ್ಶಕವು, ಸ್ತನಗಳು ಪುಷ್ಪ ಮತ್ತು ಕಠಿಣ ಬ್ರಹ್ಮಗಳು ಉಂಡವು. ಹೊಟ್ಟೆಯು ಬಾಳೆ, ನಾಭಿಯು ಒಳಸೇರಿ, ಟೊಂಕವು ಸಿಂಹದ ಟೊಂಕ ಟೊಂಕದಂತೆ, ತೊಡೆಗಳು ಬಾಳೆ ಕಂಬದಂತೆ, ಬೆನ್ನು ಕಟ್ಟಿಗೆಯಂತೆ ಕಾಣಿಸುತ್ತದೆ. ನೀನು ಏನು ಪುಣ್ಯ ಮಾಡಿದ್ದೀಯೋ ನಿನ್ನ ನಡಿಗೆಯ ಆನೆಯಂತೆ ಪೂರ್ವಾರ್ಜಿತ ಪುಣ್ಯದಿಂದ ಇವೆಲ್ಲ ಶುಭಲಕ್ಷಣಗಳು ಪ್ರಾಪ್ತವಾಗುತ್ತವೆ. ಪದ್ಮಾವತಿಗೆ ಹೀಗೆಂದ ನಾರದರು ಅವರವರ ಅವರೆದುರೇ ಅರಿತ ಅರ್ಥವಳಾಗಿ ರಮಾದೇವಿಯನ್ನು ಮನಸ್ಸಿನಲ್ಲಿ ನೆನೆಯುತ್ತಾ ನಮಸ್ಕಾರವನ್ನು ಮಾಡುತ್ತಾ ಹೋದನು. ಕಮಲದಲ್ಲಿ ಹುಟ್ಟಿದ ಕಮಲ ಕಮಲಾದೇವಿಯನ್ನು ಸ್ತುತಿಸುತ್ತಾ ನಾರಾಯಣನು ವೈಕುಂಠ ಮನೆಯಂತೆ ಮನೋಹರವಾದ ಶೇಷಾಚಲಕ್ಕೆ ಪ್ರಯಾಣ ಮಾಡಿದನು. ಇತಿ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿರುವ ಶ್ರೀ ವೆಂಕಟೇಶ ಮಹಾತ್ಮೆಯಲ್ಲಿ ಶ್ರೀನಿವಾಸನ ಮೃಗವಿಹಾರದಲ್ಲಿ ಕನ್ಯಾದರ್ಶನ ಎಂಬ ಆರನೇ ಅಧ್ಯಾಯವು ಮುಗಿದದು.
ಹಿಂದಗಡೆ ಮಾಡಿ ಹೇಳ್ಬೇಕಾ? ಬಿಡೋಣ ನಿನ್ನಂಗ್ರಿ ಮೊದಲಿಂದು ಕಡೆದು ಎರಡು ಅನ್ನು.
ಎರಡು ಅಂದ್ಬಿಡ್ರಿ.
ಐದು.
ಇಲ್ಲಿ ಬಿಟ್ಬಿಡ್ರಿ ಈಗ, ಅದು ಅಂದ್ಬಿಟ್ಕೊಬರ್ರಿ ಇವತ್ತು. ಹ್ಞೂ.
ಅನ್ನು ಅನ್ನು ಬಿಡೋಣ ನಿನ್ನಂಗ್ರಿ.
ಬಿಡನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲ ಶ್ರೀನಿವಾಸ.
ನಿನ್ನ ನುಡಿ
ನಿನ್ನ ಮಜೀತಲ್ಲ ಶ್ರೀನಿವಾಸ, ಎನ್ನ
ನಡೆ ತಪ್ಪು ಕಾಯೋ ಶ್ರೀನಿವಾಸ.
ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ.
ಬಡಿಯೋ ಬೆನ್ನಲಿ ಶ್ರೀನಿವಾಸ, ಎನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ.
ನಾ ಬಡವ ಕಾಣಲೋ ಶ್ರೀನಿವಾಸ,
ನಿನ್ನೊಡಲ ಹೊಕ್ಕೆನೋ ಶ್ರೀನಿವಾಸ.
ಪಂಜು ಬಿಡುವೆನೋ ಶ್ರೀನಿವಾಸ, ನಿನ್ನಂಗಲ ಬಳಿದುಂಬೆ ಶ್ರೀನಿವಾಸ. ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜೆಯ ಪಿಡಿವೆನು ಶ್ರೀನಿವಾಸ.
ಹ್ಯಾಂಗ್ ಮಾಡ್ತಾರ ಹಂಗ್ ಶ್ರೀನಿವಾಸ.
ನೆರೆನೋ ನಿನ್ನಂಗ್ರಿ ಶ್ರೀನಿವಾಸ,
ಶ್ರೀನಿವಾಸ ಎನ್ನ ದುಡಿಸಿಕೊಳ್ಳಲು ಶ್ರೀನಿವಾಸ.
ಗುರೂಜಿಗೆ ನಮಸ್ತೆ.
ನಿನ್ನವ ನಿನ್ನವ ಶ್ರೀನಿವಾಸ, ನಾನನ್ಯರ ಹರಿಯನ ಶ್ರೀನಿವಾಸ. ಅಯ್ಯ ಮನ್ನಿಸೋ ತಾಯಿ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ.
ಏಯ್.
ಬಿಡೆನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ.
ಶ್ರೀನಿವಾಸ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ.
ಬಂದ್ ಮಾಡಿ. ವೇದವ್ಯಾಸ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ಆವಾಹಯಾಮಿ, ಆಸನಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತಯೋರ್ಘ್ಯಂ ಸಮರ್ಪಯಾಮಿ, ಹರಿದ್ರಾ ಸೌಭಾಗ್ಯ ದ್ರವ್ಯಾಣಿಂ ಸಮರ್ಪಯಾಮಿ, ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ, ಅಲಂಕಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ, ಪೂಜಾರ್ಥೇ ಪುಷ್ಪಾಣಿಂ ಸಮರ್ಪಯಾಮಿ, ಧೂಪಂ ದರ್ಶಯಾಮಿ, ದೀಪಂ ದರ್ಶಯಾಮಿ. ಯಥಾನಿಶ್ಚತಿ ಪ್ರಾಣಾಪಾನ ವ್ಯಾನೋದಾನ ಸಮಾನಃ ವನಸ್ಪತ್ಯೋ ಋಷಧೂಪೋ ಗಂಧಾಢ್ಯೋ ಗಂಧೋತ್ತಮಃ. ಆಗ್ನೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ, ಶರ್ಕರಾ ನೈವೇದ್ಯಂ ಸಮರ್ಪಯಾಮಿ. ವೇದವ್ಯಾಸದೇವತಾಭ್ಯೋ ನಮಃ. ಶರ್ಕರಾ ನೈವೇದ್ಯಂ ಸಮರ್ಪಯಾಮಿ. ಮಧ್ಯೆ ಮಧ್ಯೆ ಪಾನಿಂ ಸಮರ್ಪಯಾಮಿ, ಹಸ್ತಪ್ರಕ್ಷಾಳ ಮುಖಪ್ರಕ್ಷಾಳಂ ಸಮರ್ಪಯಾಮಿ, ತಾಂಬೂಲಂ ಸಮರ್ಪಯಾಮಿ, ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ, ಮಹಾನೀಲಾಂಜನದೀಪಂ ಸಮರ್ಪಯಾಮಿ. ಜಯತು ಸರ್ವದೇವೈಕವಂದ್ಯಾ ಪರಮಾತ್ಮರಷ್ಟಾಃ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನೆ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ಶ್ರೀ ನಮಃ. ಇತಿ ಶ್ರೀ ಬ್ರಹ್ಮಾಂಡ ಪುರಾಣೇ ಬ್ರಹ್ಮಣ ಸಂವಾದೆ ವೆಂಕಟಗಿರಿ ವೆಂಕಟೇಶ್ವರ ಕೃತಂ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೇಯನ್ಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ವೇದವ್ಯಾಸದೇವತಾಭ್ಯೋ ನಮಃ. ಮಂತ್ರಪುಷ್ಪಾಣಿಂ ಸಮರ್ಪಯಾಮಿ. ಯಾನ್ ಕಾನಿ ಜನ್ಮಾಂತರ ಪದೇ ಪದೇ ಪಾಪಾಂ ಪಾಪಾತ್ಮ ಪಾಪ ಸಂಭವ ಅನ್ಯಥಾ ಶರಣಂ ನಾಸ್ತಿ ತಮೇವ ಶರಣಂ ಮಮ. ಛತ್ರಂ ಸಮರ್ಪಯಾಮಿ, ಛಾಮ್ರಂ ಸಮರ್ಪಯಾಮಿ, ನೃತ್ಯಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ಸರ್ವಪೂಜಾರ್ಥೇ ಅಕ್ಷತಾಂ ಸಮರ್ಪಯಾಮಿ.
ಶತಾನ್ ಸಮರ್ಪಯಾಮಿ. ಆತು.